ಸಭೆಯನ್ನು ಉದ್ದೇಶಿಸಿ ಜಿಲ್ಲಾ ಸಂಚಾಲಕರಾದ ಬಿ ಮರಿಸ್ವಾಮಿಯವರು ಮಾತನಾಡಿ, ಅಂಬೇಡ್ಕರ್ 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 ಇದು ಒಂದು ಹೊಸ ಪದ್ಧತಿಯ ಫ್ಯಾಷನ್ ಅಲ್ಲರಿ ಅಮಿತ್ ಶಾರವರೇ. ಅವರು ನಮ್ಮ ದೇವರು, ಅವರು ನಮ್ಮ ಉಸಿರು, ಅವರು ನಮ್ಮ ಸಮಾನತೆ, ಅವರು ನಮ್ಮ ಭ್ರಾತೃತ್ವ, ನ್ಯಾಯ, ನೀತಿ, ಧರ್ಮ ಎಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಬಗ್ಗೆ ನಿಮಗೇನು ಗೊತ್ತಿದೆ? ಸಾವಿರಾರು ವರ್ಷಗಳಿಂದ ಈ ದೇಶದಲ್ಲಿರುವ ಎಲ್ಲ ದೇವರುಗಳನ್ನು ಪೂಜಿಸುತ್ತಾ ಬಂದಿದ್ದರೂ ನಮಗೆ ನ್ಯಾಯ ಸಿಗಲಿಲ್ಲ. ಆದರೆ ಅಂಬೇಡ್ಕರ್ ಎಂಬ ದೇವರಿಂದ ಮಾತ್ರ ನಮಗೆ ನ್ಯಾಯ ಸಿಕ್ಕಿದೆ ಅಂತಂದೇಳಿ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೇನೆ. ನಮಗೆ ಗುಡಿಯ ಒಳಗೆ ಹೋಗುವ ಹಕ್ಕನ್ನು ನೀಡಿದವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎನ್ನುವುದನ್ನು ನೀವು ಮರೆತಿದ್ದೀರಿ. ಅಂಬೇಡ್ಕರ್ ಬರೆದ ಸಂವಿಧಾನದಿಂದ ಬಂದ ನೀವು ಈ ಕೂಡಲೇ ಅಂಬೇಡ್ಕರ್ ಬರೆದ ಸಂವಿಧಾನದಿಂದ ಬಂದಿರುವುದರಿಂದ ತಾವು ರಾ ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು. ಇಲ್ಲದಿದ್ದರೆ ನಮ್ಮ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಯವರು ನಿಮ್ಮನ್ನು ಸಚಿವ ಸಂಪುಟದಿಂದ ಉಚ್ಚಾಟನೆ ಮಾಡಬೇಕಂತಂದು ಈ ಮೂಲಕ ಎಲ್ಲರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಈ ಸಭೆಯನ್ನು ಉದ್ದೇಶಿಸಿ ಮಾಜಿ ಜಿಲ್ಲಾ ಪಂಚಾಯಿತಿಯ ಉಪಾಧ್ಯಕ್ಷರಾದ ಮತ್ತು ಕೊಟ್ಟೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ದೊಡ್ಡ ರಾಮಣ್ಣ ಮಲ್ಲನಾಯಕನಹಳ್ಳಿಯವರು ಮಾತನಾಡಿ, ಮಿಸ್ಟರ್ ಅಮಿತ್ ಶಾ ಅವರೇ, ಅಂಬೇಡ್ಕರ್ ಅಂಬೇಡ್ಕರ್ ಎನ್ನುವುದು ನಮಗೆ ಪ್ಯಾಷನ್ ಅಲ್ಲ. ಶಾ, ನಿಮಗೆ ನಾಲಿಗೆ ಮೇಲೆ ಹಿಡಿತವಾಗಿರಲಿ. ನೀವು ನಾಲಿಗೆ ಮೇಲೆ ಹಿಡಿತವಿಲ್ಲದೆ ಹಗುರವಾಗಿ ಮಾತನಾಡಿದ್ದೀರಿ. ಇದರಿಂದ ನಿಮ್ಮ ವ್ಯಕ್ತಿತ್ವವನ್ನು ನೀವೇ ಕಳೆದುಕೊಳ್ಳುತ್ತಿರುವಿರಿ. ಇಡೀ ವಿಶ್ವವೇ ಮೆಚ್ಚುವಂಥ ಮಹಾಜ್ಞಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರು ಬರೆದ ಸಂವಿಧಾನದ ಭಿಕ್ಷೆಯಲ್ಲಿ ಬಂದ ನೀವು ಈ ಕೂಡಲೇ ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು.
ನಮ್ಮ ಸಂವಿಧಾನ ಶಿಲ್ಪಿ ಅವರೇನೀಗೇನ ಮರ್ಸಮಣರು ಹೇಳಿದ್ರು, ಅವರ ಆ ಸಂವಿಧಾನ ಬರೆದಿರ್ತಕ್ಕಂಥ ಅಂಬೇಡ್ಕರ್ ಅವರ ಅಡಿಯಲ್ಲೇ ಅವರು ಇವತ್ತು ಗೃಹ ಮಂತ್ರಿಗಳಾಗಿ ಇವತ್ತು ಕಾರ್ಯನಿರ್ವಹಿಸಿರ್ತಕ್ಕಂಥ ನಾವು ಮರಿಬಾರ್ದು. ಅವರು ಯಾವುದೇ ರೀತಿಯಾದ ಬಿಜೆಪಿ ಪಕ್ಷದವರಿಗೆ ಯಾವುದೇ ರೀತಿಯಾದ ಸಂವಿಧಾನದ ಮೇಲೆ ಗೌರವವಿಲ್ಲ. ಸಮಾಜದಲ್ಲಿ ಅಶಾಂತಿಯನ್ನು ಉಂಟು ಮಾಡದೆ ಅವರ ಒಂದು ಮೂಲ ಉದ್ದೇಶ. ಈ ರೀತಿ ಮಾಡ್ತಕ್ಕಂಥದ್ದು ಅವರು ಫ್ಯಾಷನ್. ಕಳೆದ ಹತ್ತು ವರ್ಷಗಳಿಂದ ಇದೇ ಫ್ಯಾಷನ್ ಮಾಡ್ಕೊಂಡಿದ್ದಾರೆ ಅವರು. ಸಮಾಜದಲ್ಲಿ ಅಶಾಂತಿಯನ್ನು ಉಂಟು ಮಾಡೋದು, ಮತಗಳನ್ನು ಸೆಳೆಯೋದು, ಭ್ರಷ್ಟಾಚಾರದಲ್ಲಿ ಮುಳುಗೋದು, ಅವರ ವಿರೋಧಿಗಳನ್ನ ಜೈಲಿಗೆ ಕಳಿಸೋದು, ಇದು ಅವರ ಫ್ಯಾಷನ್ ಆಗಿದೆ. ಅದನ್ನ ಅವರು ಅಂಬೇಡ್ಕರ್ ಅವರ ಅವರು ಅಂಬೇಡ್ಕರ್ ಅವರ ಧೂಳಿಗೂ ಕೂಡ ಸಮಾನರಲ್ಲ ಅವರು. ಅವರ ಜ್ಞಾನ ಬಹಳ ದೊಡ್ಡದು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಒಂದು ಉನ್ನತವಾದ ಒಂದು ಸ್ಥಾನ ಇದೆ. ಅಂತವರಿಗೆ ಇವರು ಫ್ಯಾಷನ್ ಮಾಡ್ತಾರೆ, ಅವರ ಹೆಸರನ್ನ ಹೇಳಿ ಸಮಾಜದಲ್ಲಿ ಫ್ಯಾಷನ್ ನಡೀತದೆ ಅನ್ನೋ ಒಂದು ಒಂದು ಕ್ಷುಲ್ಲಕ ಹೇಳಿಕೆಯನ್ನ ಅವರು ನೀಡಿ, ಅದು ರಾಜ್ಯಸಭೆಯಲ್ಲಿ ನೀಡಿರ್ತಕ್ಕಂಥದ್ದು ಬಹಳ ಖಂಡನೀಯ. ಈ ಕೂಡಲೇ ನರೇಂದ್ರ ಮೋದಿ ಅವರು ಮತ್ತು ರಾಷ್ಟ್ರಪತಿಗಳು ಮಧ್ಯಪ್ರವೇಶಿಸಿ ಈ ವಿಷಯವನ್ನ ಇಲ್ಲಿಗೆ ಕೈಬಿಡಬೇಕು ಮತ್ತು ಅವರ ರಾಜೀನಾಮೆ ತೆಗೆದುಕೊಳ್ಳುವುದರ ಮೂಲಕ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನ ಕೊಡಬೇಕು ಅಂತೇಳಿ ಈ ಮೂಲಕ ತಮ್ಮೆಲ್ಲರ ಪರವಾಗಿ ನಾನು ಆಗ್ರಹವನ್ನ ಮಾಡ್ತಾ ನನ್ನ ಒಂದು ಮಾತಿಗೆ ವಿರಾಮವನ್ನ ಕೊಡ್ತಾ ಇದ್ದೇನೆ. ಜೈ ಭೀಮ್, ಜೈ ಭೀಮ್.
ಅಮಿತ್ ಶಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಫ್ಯಾಷನ್ ಅಲ್ಲ, ಈ ದೇಶದ ಪವರ್ ಹೌಸ್ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನಾದ್ರೂ ಸಂವಿಧಾನವನ್ನ ರಚನೆ ಮಾಡದೇ ಇದ್ರೆ ಮಿಸ್ಟರ್ ಅಮಿತ್ ಶಾ, ಈ ದೇಶದಲ್ಲಿ ಊರೂರನ್ನ ತಿರುಗಿ ನೀನು ಪಾನಿಪುರಿನ ಕುದುರೆ ವ್ಯಾಪಾರನ ಮಾಡ್ಬೇಕಾಗಿತ್ತು. ಅಂತವನನ್ನ ನಾವು ಸಂವಿಧಾನ ಕಳಿಸಿದ ಅಂತವರನ್ನ ರಾಜ್ಯಸಭೆ ಕಳಿಸಿದಾರೆ ಅಂತಂದ್ರೆ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾರಣ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ದೇಶಕ್ಕೆ ಅಂಬೇಡ್ಕರ್ ಅವರ ಕೊಡುಗೆ ಈ ದೇಶಕ್ಕೆ ಮಾತ್ರ ಅಲ್ಲ, ಈ ಪ್ರಪಂಚಕ್ಕೆ ಅಂಬೇಡ್ಕರ್ ಅವರ ಕೊಡುಗೆ ಅಪಾರವಾಗಿದೆ. ಆದ್ರೆ ಮಿಸ್ಟರ್ ಅಮಿತ್ ಶಾ ಅವರೇ, ಈ ದೇಶಕ್ಕೆ ನಿಮ್ಮ ಕೊಡುಗೆ ಏನು? ಇವತ್ತು ಈ ದೇಶದಲ್ಲಿ ರೈತರ ದಂಗೆಗೆ ಕಾರಣವಾಗಿದ್ದೀರಿ ನೀವು, ಕೋಮು ಗಲಭೆಗೆ ಕಾರಣವಾಗಿದ್ದೀರಿ, ಮುಸ್ಲಿಮ್ಸ್ ವಿರೋಧಿಗಳಾಗಿದ್ದೀರಿ, ಮುಸ್ಲಿಂ ಗಲಾಟೆಗೆ ಕಾರಣರಾಗಿರಿ, ದಲಿತ ವಿರೋಧಿಗಳಾಗಿದ್ದೀರಿ. ಇವತ್ತು ದೇಶದಲ್ಲಿ ಏನು ಕೊಡುಗೆ ಇದೆ ನಿಮ್ಮಿಂದ? ಇವತ್ತು ನಾಲ್ಕು ಜನ ಬಿಜೆಪಿ ಮುಖಂಡಿದ ತಕ್ಷಣ ನೀನ್ ದೊಡ್ಡ ನಾಯಕನಾಗೋದಿಲ್ಲ. ಇಡೀ ಸಮಗ್ರ ದೇಶದ ಜನತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇದೆ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಅಂಬೇಡ್ಕರ್ ಎಕ್ಕಡಿಗೆ, ಅಮಿತ್ ಶಾ ಎಕ್ಕಡಿಗೆ, ಅವರ
ನೀನು.
ವಾ ವಾ ವಾ, ಏನು ಮಾತಪ್ಪ.
ಪಾದ ಧೂಳಿಗೂ ಸಮ ಇಲ್ಲ. ಆ ಪಾದ ಧೂಳಿಗೂ ಸಮ ಇಲ್ಲದೆ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಇವತ್ತು ಗೃಹ ಮಂತ್ರಿಯ ಕೆಲಸ ಮಾಡ್ತಾ ಇದ್ದಾರೆ.
ಶಿವಣ್ಣ
ಅಂತಹ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿ ಪ್ರಪಂಚಕ್ಕೆ ಮಾದರಿಯಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಹೇಳನ ಮಾತಾಡಿದ್ರಪ್ಪ ಅಂದ್ರೆ ಅವರಿಗೆ ಬಹಳ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಮ್ಯಾನೇಜರ್ ಶಿವಣ್ಣ
ಅಂತಹ ವ್ಯಕ್ತಿ ಆ ಗೃಹ ಮಂತ್ರಿ ಸ್ಥಾನದಲ್ಲಿ ಇರಲಿಕ್ಕೆ ನಾಲಾಯಕ. ಅವರು ಬೇಗನೆ, ಆದಷ್ಟು ಬೇಗನೆ ನರೇಂದ್ರ ಮೋದಿ ಅವರು ಆ ಸ್ಥಾನದವರನ್ನು ವಜಾ ಮಾಡಿ ಈ ದೇಶಕ್ಕೆ ಮಾದರಿ ಆಗ್ಬೇಕಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಬಾಬಾ ಸಾಹೇಬರು ಬರೀ ನಮ್ಮ ಭಾರತ ದೇಶಕ್ಕಲ್ಲ, ಭಾರತ ದೇಶಕ್ಕೊಂದೇ ಮಾದರಿ ಅಲ್ಲ, ಇಡೀ ಪ್ರಪಂಚಕ್ಕೆ ಮಾದರಿ ಆಗಿರ್ತಕ್ಕಂಥ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಮಂತ್ರಿಗಳು ಶತದಡ್ಡ ಅಮಿತ್ ಶಾ
ಅವರು.
ಭರಮಣ್ಣನ್ ಚೆನ್ನಾಗಿ ಹಿಡ್ಕನ ತಡಿ ಪಾಪ.
ಅವರವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವರ ಬಗ್ಗೆ ಗೊತ್ತಿಲ್ಲ ಆ ದಡ್ಡಿಗೆ. ಇವತ್ತು ಈ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿ ಅವರು ಇಂಥ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಆ ಶತದಡ್ಡ ಅವರ ಬಗ್ಗೆ ಗೊತ್ತಿಲ್ಲ ಅಂದ್ರೆ ದಿನನಿತ್ಯ ನಿಮ್ಮ ಒಂದು ನಿಮ್ಮ ಸಭೆ ರಾಜ್ಯಸಭೆಯಲ್ಲಿ ಈ ಆ ಒಂದು ದಡ್ಡರಿಗೆ ಒಂದು ಬುಕ್ಸ್ ಅನ್ನು ಕೊಡಿ. ಈ ದೇಶದ ಈ ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಅಮಿತ್ ಶಾ ಅವರಿಗೆ, ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯನ್ನು ಮಾತನಾಡಿರ್ತಕ್ಕಂಥ ಆ ದಡ್ಡನಿಗೆ ಈ ಒಂದು ಈ ದೇಶದಲ್ಲಿ ಅವರ ಆ ಒಂದು ಅಮಿತ್ ಶಾನನ್ನು ಕೂಡಲೇ ವಜಾಗೊಳಿಸಿ ಅವನನ್ನು ಉಚ್ಚಾಟನೆ ಮಾಡಬೇಕಂತೇಳಿ ಈ ದೇಶದ ಪ್ರಧಾನಮಂತ್ರಿಗಳಿಗೆ ನಾವು ಒಕ್ಕೂರಿನಿಂದ ಎಲ್ಲ ದಲಿತ ಸಂಘರ್ಷ ಸಮಿತಿಗಳು ಇವತ್ತು ಒಂದು ಈ ಒಂದು ರಾಜಕೀಯ ಮುಖಂಡರುಗಳ ತಮ್ಮಲ್ಲಿ ತಿಳಿಸುವುದು ಇಷ್ಟೇ, ಈ ಒಂದು ಅಮಿತ್ ಶಾನನ್ನು ಕೂಡಲೇ ವ- ವಜಾ ಮಾಡಬೇಕು, ಆತನನ್ನು ಉಚ್ಚಾಟನೆ ಮಾಡಬೇಕಂತೇಳಿ ಹೇಳುತ್ತಾ ಇದುವರೆಗೆ ನನಗೆ ಈ ವೇದಿಕೆ ಮೇಲೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಜೈ ಜೈ.
ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿರೋದನ್ನು ಖಂಡಿಸಿ ನಾವು ಇವತ್ತು ವಿಜಯನಗರ ಜಿಲ್ಲೆ ಬಂದ್ ಮಾಡ್ತಾ ಇದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಏನು, ಅಮಿತ್ ಶಾ ಅಂದ್ರೆ ಏನು? ಬಾಬಾ ಸಾಹೇಬ್ ಅಂಬೇಡ್ಕರ್ ಪಾದದ ಧೂಳಿಗೆ ಸಮಾನ ಅನ್ನೋದು ಒಬ್ಬ ಯಕಶ್ಚಿತ್ ಒಬ್ಬ ಅರಳು ಮರಳು ಮನುಷ್ಯ ಇವತ್ತು ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡಕ್ಕಂದ್ರೆ ಅವ್ನು ತಿಳ್ಕೊಬೇಕಾಗಿತ್ತು. ಬಾಬಾ ಸಾಹೇಬ್ರು ಇಲ್ಲೊಂದಲ್ಲ, ಇಡೀ ಜಗತ್ತಿನಲ್ಲಿ ಇಡೀ ಜಗತ್ತನ್ನೇ ಹಿಡಿತದಲ್ಲಿ ಇಟ್ಕೊಂಡಿರ್ತಕ್ಕಂಥ ದೊಡ್ಡ ಅಮೆರಿಕ ಏನ್ ಹೇಳುತ್ತಂದ್ರೆ, ಅಲ್ಲಿ ಅವತ್ತು ಆ ದೇಶವನ್ನು ಆಡ್ತಕ್ಕಂಥ ಬರಾಕ್ ಒಬಾಮ ಅವರು ಆ ದೇಶದ ಎಲ್ಲಾ ಚಿಂತಕರನ್ನು, ಎಲ್ಲಾ ವಿಜ್ಞಾನಿಗಳನ್ನು, ಎಲ್ಲಾ ವಿಮರ್ಶಕರನ್ನು ಕರೆದು ಕೇಳ್ತಾರೆ, ಈ ಜಗತ್ತಿನಲ್ಲಿ ಅತ್ಯಂತ ಸಾಧನೆ ಮಾಡಿರ್ತಕ್ಕಂಥ ವ್ಯಕ್ತಿಗಳು ಯಾರಾದ್ರೂ ಇದ್ರೆ ಚರ್ಚೆ ಮಾಡಕ್ ತಿಳಿಸ್ತಾರೆ ಅಂತಾರೆ. ಅವತ್ತೆಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಪ್ರಸ್ತಾಪ ಮಾಡ್ತಾರೆ. ಅದ್ರ ನೆನಪಿಗೋಸ್ಕರವಾಗಿದೆ ಇವತ್ತು ಅಮೆರಿಕದಲ್ಲಿ ವೈಟ್ ಹೌಸ್ ಮುಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಪ್ರತಿಮೆಯನ್ನು.
ಸಂವಿಧಾನ ಅಂದ್ರೆ ಪ್ರತಿಯೊಬ್ಬರು ಸಮಾಧಾನದಿಂದ ಎಲ್ಲಾ ಜನಾಂಗ, ಎಲ್ಲಾ ವರ್ಗದವರು ಎಲ್ಲಾ ಸೇರಿ ಅಣ್ಣ ತಮ್ಮರಂತೆ ಜೀವನ ಮಾಡ್ಲಿಕ್ಕೆ ದಾರಿ ಮಾಡಿಕೊಟ್ಟಂತ ನಾಯಕನಿಗೆ ಈ ದಿವಸ ಅಮಿತ್ ಶಾ ರವರು ಮೂರು ಸಾರಿ ಆಯ್ಕೆಯಾಗಿ ಲೋಕಸಭೆಯಲ್ಲಿ ಗೃಹ ಮಂತ್ರಿಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಆದ್ರೆ ಅವರಿಗೆ ಪಿತ್ತ ನೆತ್ತಿಗೇರಿದ ಅಧಿಕಾರ. ಈ ಅಧಿಕಾರದ ಪಿತ್ತ ಇಳಿಬೇಕಂದ್ರೆ ಅವರ ಮೊದಲು ಮುಂದಿನ ಚುನಾವಣೆಯಲ್ಲಿ ಅವರ ಮನೆಗೆ. ಆ ವ್ಯಕ್ತಿ ನಾನೇ ನಾನೇ ನಮ್ಮ ದೇಶದಲ್ಲಿ ನನ್ ಬಿಟ್ರೆ ಯಾರು ಇಲ್ಲ ಅಂತ ಆ ಪಕ್ಷದೊಳಗೆ ಯಾರು ಮಾತಾಡಂಗಿಲ್ಲ. ಆದ್ ಬಿಟ್ರ ಪ್ರಧಾನಿ ಪ್ರಧಾನಿ ಬಿಟ್ರೆ ಅಮಿತ್ ಶಾ. ಎಲ್ಲಾ ವ್ಯಕ್ತಿಗಳು ಸುಮ್ಮನೆ ಮೂಕ ಪ್ರೇಕ್ಷಕರಾಗಿದ್ದಾರೆ. ಇಂಥ ಆಡಳಿತ ದುರಾಡಳಿತ ಹೊರತು ಇದು ನ್ಯಾಯಯುತ ಆಡಳಿತ ಅಲ್ಲ. ಎಲ್ಲರಿಗೂ ಸಮಾನತೆ ಇದೆ, ಎಲ್ಲರಿಗೂ ಸರ್ವಸ್ವ ಇದೆ, ಎಲ್ಲರಿಗೂ ಶಕ್ತಿ ಇದೆ, ಸಾಮರ್ಥ್ಯ ಇದೆ. ಅವ್ರು ಕೊಟ್ಟಿರೋ ಕೊಡುಗೆಯನ್ನು ಮೂರು ವರ್ಷದಿಂದ ಈ ದೇಶಕ್ಕೆ ಕೊಟ್ಟಂತ ಕೊಡುಗೆಯನ್ನು ಯಾರಿಗೆ ಕೊಟ್ಟಿದ್ದಾರೆ, ಯಾರಿಗೆ ನ್ಯಾಯ ಕೊಟ್ಟಿದ್ದಾರೆ? ಬರೀ ಅವ್ರ ಮೂಗಿ ತುಪ್ಪ ಹಚ್ಕೊಂತ ಮೂರು ಅವಧಿ ಹದಿನೈದು ವರ್ಷ ರಾಜ ರಾಷ್ಟ್ರದ ಆಡಳಿತವನ್ನು ಚುಕ್ಕಾಣಿ ಇಡ್ತಾರೆ, ಯಾರಿಗೂ ಏನು ಕೊಟ್ಟಿಲ್ಲ. ಎಲ್ಲಿ ನೋಡ್ರು ಅಮಿತ್ ಶಾ, ಮೋದಿ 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 ಮೋದಿ. ಏನು ಮೋದಿ ಅವರು ಏನು ಮಾಡಿದ್ದಾರೆ ದೇಶಕ್ಕೆ ಅನ್ನೋದ ಜನ ತಿಳ್ಕೋಬೇಕ ಹೊರತು ಸುಮ್ಮನೆ ಮೋದಿಯ ಒಂದು ನಾಟಕಕ್ಕೆ ಮಣಿ ಹಾಕ್ಬೇಡ್ರಿ. ದೇಶದ ಆಂತರಿಕ ಗಲಭೆಗೆ ಅವಕಾಶ ಕೊಡಬೇಡ್ರಿ. ಪ್ರತಿಯೊಬ್ಬರು ಈ ದೇಶದಲ್ಲಿ ಶಾಂತಿಯುತವಾಗಿ ಜೀವನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಪ್ರತಿಯೊಬ್ಬರು ಕಾಪಾಡಬೇಕು, ಅದಕ್ಕೆ ಬೆಂಬಲ ಕೊಡಬೇಕು, ಅದಕ್ಕೆ ಗೌರವ ಕೊಡಬೇಕು.
ಮಾತಾಡಿದಂತ ಅಮಿತ್ ಶಾರಿಗೆ ಇವತ್ತು ನಮ್ಮ ಕೊಟ್ಟೂರು ತಾಲೂಕಿನಲ್ಲಿ ಪ್ರತಿಯೊಂದು ಸಂಘಟನೆಗಳು ಪ್ರತಿಯೊಬ್ಬರು ಒಂದು ಅಣ್ಣ ತಮ್ಮಂದರಾಗಿ ಎಲ್ಲ ಒಂದು ಏಕೊಂದಾಗಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾತಾಡಿದಂತ ಅಮಿತ್ ಶಾಗೆ ಅವರಿಗೆ ಇವತ್ತು ಎಲ್ಲರೂ ನಾವು ಸಂಘಟನೆಯಿಂದ ಖಂಡನೆಯನ್ನು ಹೇಳಬೇಕಾಗಿದೆ. ಇವತ್ತು ಅಮಿತ್ ಶಾ ಇವತ್ತೇನು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಕಿಕೊಟ್ಟಂತ ಹಾದಿ ಏನೈತ, ಇವತ್ತು ಮಲಗಿದ್ರು ಆತನ ಧ್ಯಾನ ಮಾಡ್ಬೇಕಾಗಬೇಕು. ಬೆಳಗ್ಗೆ ಎದ್ದು ಕೂಡ ನನಗೆ ತುತ್ತ ಬುದ್ಧಿ ಕೊಟ್ಟೆ ಬಂದ ಅಮಿತ್ ಶಾ ಧ್ಯಾಸ ಮಾಡ್ಕೊಂಡು ಎದ್ದೇಳ್ಬೇಕು ಎದ್ದಾದಲ್ಲಿ. ಆ ತರ ಸಂವಿಧಾನದಲ್ಲಿ ಹಾಕಿದಂತ ಪ್ರತಿಯೊಂದು ಜಾತಿಗೂ, ಬರೀ ದಲಿತರು ಅಂಬೇಡ್ಕರ್ ಅಂತ ಒಂದಲ್ಲ, ಪ್ರತಿಯೊಂದು ಜಾತಿಗೂ ಒಂದು ಅಣ್ಣ ತಮ್ಮನಾಗಲಿ ಎಲ್ಲವನ್ನು ಶಾಂತಿ ರೀತಿಯಿಂದ ನಮ್ಮ ಕರ್ನಾಟಕದಲ್ಲಿ ನಮ್ಮ ಭಾರತದಲ್ಲಾಗಲಿ ಎಲ್ಲರೂ ಏಕೋಸ್ಕರಾಗಿ ನಡ್ಕೊಂಡು ಹೋಗ್ಬೇಕಂತ ಹೇಳಿ ಇವತ್ತು ಪ್ರತಿಯೊಬ್ಬ ಪ್ರಜೆಯವರಿಗೂ ಅವರು ಹೊಂದಿಕೆ ಮಾಡಿ ಒಳ್ಳೆ ಕೆಲಸ ಮಾಡಿದಂತ ಮನುಷ್ಯನಿಗೆ ಇವತ್ತು ಅಮಿತ್ ಶಾರಿಗೆ ಧಿಕ್ಕಾರವನ್ನು ಹೇಳ್ಬೇಕಾಗಿದೆ ನಾವು. ಇವತ್ತು ಇದು ಕೆಲವು ನಮ್ಮ ಅಣ್ಣ ತಮ್ಮಂದಿರು ಅದಾರೆ, ಹೆಚ್ಚಿಗೆ ಮಾತಾಡೋದು ಬೇಡ. ಮಾತಾಡೋಕೆ ನನಗೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ನಾನು ಅವರಿಗೆ ನಾಲ್ಕು ಧನ್ಯವಾದ ಮುಗಿಸ್ತಾ ಇದ್ದೀನಿ.